ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಲಾಗು ಹಾಕೋಕ್ಕಾಗಿಲ್ಲ, ಸ್ವಲ್ಪ ದಿನ ಆಯಿತು ಲಾಗ್ ಹಾಕ್ತಲೇ. ಇವತ್ತು ಲಾಗ್ ಹಾಕ್ತಾಯಿದ್ದೀನಿ. ಇವತ್ತು ಫ್ರೈಡೇ ಲಾಗ್ ಇದು. ಎಳ್ಳಮಾಸೆ ಬೇರೆ ಇತ್ತು ಮತ್ತು ಫ್ರೈಡೇ ಬೇರೆ ಆಗಿತ್ತಲ್ವ, ಪೂಜೆ ಮಾಡ್ಕೊಂಬಿಡೋಣ ಅಂದ್ಬಿಟ್ಟಿದ್ದೆ. ಬೇಗನೆ ಎದ್ದಿದ್ದೆ. ಇವತ್ತು ಎಳ್ಳಮಾಸೆ ಬೇರೆ ಇತ್ತು, ಅದಕ್ಕೋಸ್ಕರ ಬೇಗನೆ ಎದ್ಬಿಟ್ಟಿದೆ. ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಬೇಗ ಏಳೋಣ ಅಂತ ಅಂದ್ಕೊಂಡು ಅನ್ನೋದೆಲ್ಲ ಸರಿ, ಅಲಾರಾಮು ಇಟ್ಕೊಳ್ಳೋದೆಲ್ಲ ಸರಿ, ಮತ್ತೆ ಏಳೋಕ್ಕಾಗಲ್ಲ. 5 ನಿಮಿಷ 10 ನಿಮಿಷ ಅಂದ್ಬಿಟ್ಟಿದೆ, ಟೈಮ್ ಹೋಗ್ತಾ ಇರುತ್ತೆ. ಒಂದು ಸರಿ ಮನ್ಸು ಮಾಡಿದರೆ ಎದ್ಬಿಡ್ಬೋದು, ಅಲ್ಲಿವರೆಗೂ ಸ್ವಲ್ಪ ಕಷ್ಟ ಆಗುತ್ತೆ. ನಾನಾದರೂ 4:50, 4:45, 4:50ಗೆಲ್ಲ ಎದ್ದೆ. ಎದ್ರೂ ಟೈಮು ಹೇಗೆ ಹೋಗುತ್ತೆ ಅಂದರೆ ಓಡ್ತಾ ಇರುತ್ತೆ, ಟೈಮೇ ಸಾಕಾಗೋದಿಲ್ಲ. ಇವಾಗ ಒಳಗಡೆ ಎಲ್ಲ ಗುಡಿಸ್ಬಿಟ್ಟಿದೆ, ಒರೆಸ್ಕೊಂಡಿದ್ದಾಯಿತು, ನೆಲ ಎಲ್ಲ ಒರೆಸ್ಬಿಟ್ಟಿದೆ, ಒಳಗಡೆ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಇವಾಗ ಆಚೆ ಕಡೆ ನೋಡಿ, ಇನ್ನೂ ಕತ್ತಲಿದೆ, 5:30 ಆಯಿತು, ಕತ್ತಲಿದೆ. ಇವಾಗ ಆಚೆ ಕಡೆನೂ ಎಲ್ಲ ಗುಡಿಸ್ಬಿಟ್ಟಿದೆ, ನೀರು ಹಾಕಿ ಆಚೆನೂ ಎಲ್ಲ ಗುಡಿಸಿ ಒರೆಸ್ಕೊಳ್ತೀನಿ. ಎಲ್ಲದು ಕ್ಲೀನ್ ಆದಮೇಲೆ ನಾನು ಫ್ರೆಶ್ ಅಪ್ ಆಗೋಕ್ಕೆ ಹೋಗ್ತೀನಿ. ಗ್ಲೀಸರ್ ಹಾಕಿ ಬಂದಿದ್ದೀನಿ, ನೀರು ಬಿಸಿ ಆಗಲಿ ಅಂತ. ಇವಾಗ ನೀರು ಬೇರೆ ಬಿಸಿ ಆಗಲ್ಲ, ತುಂಬ ತಣ್ಣಗಿರುತ್ತಲ್ವ, ತುಂಬ ಟೈಮ್ ಬೇಕು, ಅದಕ್ಕೋಸ್ಕರ ಹಾಕಿ ಬಂದಿದ್ದೆ.
ಇಲ್ಲಿ ನಾನು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇವಾಗ ಹೋಗ್ಬಿಟ್ಟಿದೆ, ಫ್ರೆಶ್ ಅಪ್ ಆಗಿ ಬಂದಿದ್ದಾಯಿತು. ಇವಾಗ ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟಿದೆ, ಹೋಗೋಣ ಅಂದ್ಬಿಟ್ಟಿದೆ. ಸ್ನಾನ ಮಾಡ್ಕೊಬಂದಲ್ಲ, ದೇವ್ರಿಗೆ ನಮಸ್ಕಾರ ಮಾಡಿಬಿಡೋಣ ಅಂದ್ಬಿಟ್ಟಿದೆ. ನಮಸ್ಕಾರ ಮಾಡಿಕೊಂಡು ಕುಂಕುಮ ಇಟ್ಕೊಂಡು ಹೋಗ್ತೀನಿ ನಾನು. ಹೋಗ್ಬಿಟ್ಟಿದೆ. ಇನ್ನು ಬ್ರೇಕ್ಫಾಸ್ಟ್ ಮಾಡಬೇಕು, ನನ್ನ ಮಗನಿಗೆ ಎಬ್ಬಿಸ್ಬೇಕು. ಇವಾಗ ಆಚೆ ಕಡೆ ನೀರು ಹಾಕಿದ್ನಲ್ವ, ಒಂದು ರಂಗೋಲಿ ಹಾಕ್ಕೊಂಬಿಡೋಣ ಅಂದ್ಬಿಟ್ಟಿದೆ. ರಂಗೋಲಿ ಹಾಕ್ಕೊಳ್ಳೋಕ್ಕೆ ಬಂದೆ. ನೋಡ್ಬೋದು ನೀವಿಲ್ಲಿ ಚಿಕ್ಕದಾಗಿ ಒಂದು ರಂಗೋಲಿ ಹಾಕ್ಕೊಂಡಿದ್ದು ಆಯಿತು. ಇವಾಗ ಬ್ರೇಕ್ಫಾಸ್ಟ್ ಮಾಡೋಣ ಅಂದ್ಬಿಟ್ಟಿದೆ. ನನ್ನ ಮಗನಿಗೆ ಎಬ್ಬಿಸಿ ಬಂದೆ. ಅವನಿಗೆ ಎಬ್ಸೋಕ್ಕೆ ತುಂಬ ಟೈಮ್ ಬೇಕು. ಒಂದು ಎಬ್ಬಿಸ್ತಾನೆ ಇರ್ತೀನಿ. 6 ಗಂಟೆಯಿಂದ ಶುರು ಮಾಡ್ತೀನಿ, 6:30ಯಿಂದ ಶುರು ಮಾಡ್ತೀನಿ. ಅವನು ಏಳೋದೇ 7 ಗಂಟೆಗೆ ಏಳ್ತಾನೆ, 7 ಓ ಕ್ಲಾಕ್ಗೆ ಎದ್ದೇಳ್ತಾನೆ, 8 ಓ ಕ್ಲಾಕ್ಗೆ ಹೋಗಬೇಕು. ಇವಾಗ ಅವನಿಗೂ ನೀರು ಬಿಸಿ ಆಗೋಕ್ಕೆ ಗ್ಲೀಸರ್ ಹಾಕಿದ್ದೆ. ಹಾಕಿ ಬಂದು ನಾನು ವಾಂಗಿಬಾತ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟಿದೆ. ಎಲ್ಲ ರೆಡಿ ಮಾಡಿಕೊಂಡು ವಾಂಗಿಬಾತ್ ಮಾಡ್ಕೊಳ್ತೀನಿ. ನಾನಿಲ್ಲಿ ಹೋಮ್ ಮೇಡ್ ವಾಂಗಿಬಾತ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ವಾಂಗಿಬಾತ್ ಪೌಡರು ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದು, ಹಿಂದೆ ಲಾಗಲ್ಲಿ ಹಾಕಿದ್ದೀನಿ. ಬೇಕಂದರೆ ನೀವು ಹೋಗಿ ಸರ್ಚ್ ಮಾಡ್ಬೋದು. ಹೋಮ್ ಮೇಡ್ ವಾಂಗಿಬಾತ್ ಪೌಡರು ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು ಅಂದ್ಬಿಟ್ಟು ತುಂಬ ಡೀಟೇಲಾಗಿ ಹಾಕಿದ್ದೀನಿ. ಮತ್ತು ವಾಂಗಿಬಾತ್ ಹೇಗೆ ಮಾಡ್ಕೊಳ್ಳೋದು ಅಂದ್ಬಿಟ್ಟು ಇದನ್ನು ಹಾಕಿದ್ದೀನಿ. ನೀವು ಹೋಗಿ ಹಿಂದೆ ಲಾಗಲ್ಲಿ ಒಂದು ಸಲ ಸರ್ಚ್ ಮಾಡ್ಬೋದು. ಇಲ್ಲಿ ನಾನು ಒಂದು ಕುಕ್ಕರ್ ಇಟ್ಕೊಂಡು ಇದಕ್ಕೆ ಜೀರಿಗೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಇಂಗು ಮತ್ತು ಹಾಕ್ಕೊಂಡು ಇವಾಗ ಕಟ್ ಮಾಡಿ ವಾಶ್ ಮಾಡಿ ಇಟ್ಕೊಂಡಿರೋ ಬದನೆಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡ್ಬಿಟ್ಟಿದೆ. ನಾನು ಇವಾಗ ಫ್ರೈ ಮಾಡಿಕೊಂಡು ಸ್ವಲ್ಪ ಅರಿಶಿನ ಪೌಡರ್ ಹಾಕ್ಕೊಂಡು ಹುಣಸೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡ್ಬಿಟ್ಟಿದೆ. ಇವಾಗ ಹೋಮ್ ಮೇಡು ವಾಂಗಿಬಾತ್ ಪೌಡರನ್ನು ಹಾಕ್ಕೊಳ್ತೀನಿ. ನೀವು ಹಿಂದೆ ಲಾಗಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ಡೀಟೇಲಾಗಿ ನಾನೆಲ್ಲ ಹೇಗೆ ಮಾಡಿದ್ದೀನಿ, ಹೇಗೆ ಪ್ರಿಪೇರ್ ಮಾಡಿದ್ದೀನಿ ವಾಂಗಿಬಾತ್ ಪೌಡರು ಅಂದ್ಬಿಟ್ಟಿದೆ, ಡೀಟೇಲಾಗಿ ಹಾಕಿದ್ದೀನಿ. ಹೋಗಿ ಒಂದ್ಸಲ ನಿಮಗೆ ಹೋಮ್ ಮೇಡು ವಾಂಗಿಬಾತ್ ಪೌಡರ್ ಬೇಕಂದರೆ ಹೋಗಿ ಸರ್ಚ್ ಮಾಡಿ, ತುಂಬ ಡೀಟೇಲಾಗಿ ಹಾಕಿದ್ದೀನಿ. ಮಾಡ್ಕೊಳ್ಳಿ ಒಂದ್ಸಲ ಮನೆಯಲ್ಲೇ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿದೆ. ಇವಾಗ ಬೆಲ್ಲ ಹಾಕ್ಬಿಟ್ಟಿದೆ, ಅಕ್ಕಿ ಹಾಕ್ಬಿಟ್ಟಿದೆ. ನಾನಿವಾಗ ಒಂದ್ಸಲ ಎಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು, ಉಪ್ಪು ಹಾಕ್ಬಿಟ್ಟಿದೆ. ಮಿಕ್ಸ್ ಮಾಡಿಕೊಂಡು ಇವಾಗ ನೀರು ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಲಿಟಲ್ ಕ್ಲೋಸ್ ಮಾಡಿದರೆ ಎರಡು ವಿಷಲ್ ಹೊಡ್ಸಿದ್ರೆ ಆಯಿತು. ವಾಂಗಿಬಾತು ತುಂಬ ಈಸಿಯಾಗಿ ಮಾಡ್ಕೊಂಡಿದ್ದಾಯಿತು. ಇವು ನಾನು ಈ ರೀತಿ ಪೂಜೆಯಲ್ಲಿ ಇವಾಗ ಹಾಲು ಕೂಡ ಬಿಸಿಯಾಗೋಕ್ಕೆ ಇಟ್ಕೊಳ್ತಾ ಇದ್ದೀನಿ. ಹಾಲು ಬಿಸಿಯಾಗೋಕೆ ಒಂದು ಸೈಡಲ್ಲಿ ಇಟ್ಟಿದ್ದೀನಿ, ಒಂದು ಸೈಡಲ್ಲಿ ಕುಕ್ಕರ್ ಇಟ್ಟಿದ್ದೀನಿ, ಆಗುತ್ತೆ. ಈ ರೀತಿ ಪೂಜೆ ಎಲ್ಲ ಇದ್ದವಾಗ ರೈಸ್ ಐಟಮ್ಸೇ ನಾನು ಜಾಸ್ತಿ ಮಾಡ್ಕೊಳ್ಳೋದು. ಯಾಕೆ ಅಂದರೆ ಇಡ್ಲಿ, ದೋಸೆ, ಈ ರೀತಿ ಪೂರಿ, ಚಪಾತಿ ಎಲ್ಲ ಮಾಡ್ಕೊತ ಕೂತ್ಕೊಂಡ್ರೆ ಒಬ್ಬೊಬ್ಬರು ಒಂದೊಂದು ಸರಿ ಬರ್ತಾರೆ, ಅವರಿಗೆ ದೋಸೆ ಹಾಕ್ಕೊಡ್ತಾ ಕೂತ್ಕೊಳ್ಬೇಕಾಗುತ್ತೆ, ಚಪಾತಿ ಮಾಡ್ಕೊತ ಕೂತ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ಅದೆಲ್ಲ ಲೇಟ್ ಆಗುತ್ತೆ, ಪೂಜೆ ಮಾಡೋಕ್ಕಾಗಲ್ಲ, ನನಗೆ ಲೇಟ್ ಆಗುತ್ತೆ ಅಂದ್ಬಿಟ್ಟಿದೆ. ಈ ರೀತಿ ರೈಸ್ ಐಟಮ್ ಮಾಡ್ಕೊಳ್ತೀನಿ. ಇದು ಒಂದು ಸರಿ ಮಾಡಿಟ್ಬಿಟ್ರೆ ಅವ್ರು ಬಂದವಾಗ ಹಾಕಿ ಹಾಕಿ ಕೊಡ್ಬೋದು. ಅದಕ್ಕೋಸ್ಕರ ನಾನು ರೈಸ್ ಐಟಮು ಅಂದರೆ ಪಲಾವು, ವಾಂಗಿಬಾತು, ಪುಳಿಯೋಗರೆ ಈ ರೀತಿ ಮಾಡ್ಕೊಳ್ತೀನಿ. ಏನಾದ್ರು ಪೂಜೆ ಮಾಡ್ಕೊಳ್ಬೇಕು ಅಂದರೆ ಈ ರೀತಿ ಮಾಡ್ಕೊಳ್ತೀನಿ. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಮಾಡ್ಕೋಬೇಕು ಅಂದರೆ. ಇವಾಗ ಕಳ್ಸಕ್ಕೆ ಹೋಗ್ಬಿಟ್ಟಿದೆ. ಕಳಸ ತೆಗೆದಿಟ್ಟಿದ್ನಲ್ವ, ಅದು ನೀರು ತೊಗೊಬಂದು ಈ ರೀತಿ ಗಿಡಕ್ಕೆಲ್ಲ ಹಾಕ್ಕೊಳ್ತೀನಿ. ಇಲ್ಲ ತೆಂಗಿನ ಮರಕ್ಕೆ ತೊಗೊಂಡೋಗಿ ಹಾಕ್ತೀನಿ. ಅಲ್ಲಿ ಇಲ್ಲಿ ಕಾಲಲ್ಲೇನು ಚೆಲ್ಲಲ್ಲ. ಇವಾಗ ವಿಶಾಲ ಆಯಿತು, ಕುಕ್ಕರ್ ವಿಶಾಲ ಆಯಿತು. ನಾನಿವಾಗ ದೇವ್ರ ಪಾತ್ರೆ ಎಲ್ಲ ಉಜ್ಕೊಳ್ತಾ ಇದ್ದೀನಿ. ನನ್ನ ಮಗ ನನಗೂ ಎಬ್ಬಿಸಿ ಅವನು ರೆಡಿ ಆಗ್ತಾಯಿದ್ದಾನೆ. ಅವನು ರೆಡಿ ಆಗ್ತಾಯಿದ್ದ. ಸರಿ ಆಯಿತು, ನೀನು ರೆಡಿ ಆಗು ಅಂದ್ಬಿಟ್ಟಿದ್ದೆ. ಕುಕ್ಕರ್ ತಣ್ಣಗಾಗಬೇಕಲ್ಲ, ಅಲ್ಲಿವರೆಗೂ ನಾನು ಇಲ್ಲಿ ದೇವ್ರ ಪಾತ್ರೆಗಳೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು ನೀವು, ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗಿ ಬಂದಿತ್ತು ವಾಂಗಿಬಾತು. ನನ್ನ ಮಗನಿಗೂ ಬಾಕ್ಸಿಗೆಲ್ಲ ಹಾಕ್ಕೊಟ್ಟು ಅವನಿಗೆ ಕಳಿಸಿದ್ದಾಯಿತು. ನಮ್ಮನೆಯವರು ನನಗೂ ಬ್ರೇಕ್ಫಾಸ್ಟು ಕೊಟ್ಟುಬಿಡು ಅಂದರು. ಸರಿ ಆಯಿತು ಅಂದ್ಬಿಟ್ಟಿದ್ದೆ. ಬಿಸಿಯಾಗಿತ್ತು. ಇವಾಗ ಚಳಿಗೆ ಬಿಸಿ ಬಿಸಿಯಾಗಿರೋದೇ ತಿನ್ನೋಕೆ ಇಷ್ಟ ಆಗುತ್ತಲ್ವ, ಅದಕ್ಕೋಸ್ಕರ ಅವ್ರಿಗೂ ಹಾಕ್ಕೊಟ್ಟೆ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿತ್ತು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಇಲ್ಲಿ ನಾನು ಅವ್ರಿಗೂ ಕೊಟ್ಬಿಟ್ಟಿದ್ದೆ. ಬಂದು ದೇವ್ರ ಪಾತ್ರೆ ಎಲ್ಲ ಉಜ್ಕೊಳ್ತಾ ಇದ್ದೀನಿ ನೀಟಾಗಿ ಎಲ್ಲ ಉಜ್ಜಿ. ನನಗೆ ಇವೇ ಟೈಮ್ ತುಂಬ ಹಿಡಿಯುತ್ತೆ. ಎಲ್ಲ ಚಿಕ್ಕ ಚಿಕ್ಕದಾಗಿ ದೇವ್ರುಗಳು ತುಂಬ ಇದ್ದಾವಲ್ಲ, ಎಲ್ಲ ಉಜ್ಜಿ ನೀಟಾಗಿ ತೊಳೆದು ಅನ್ನೋತ್ತಿಗೆ ತುಂಬ ಟೈಮ್ ಹಿಡಿಯುತ್ತೆ. ಎಷ್ಟು ಬೇಗ ಎದ್ದರೂ ನಾವು ಎಷ್ಟು ಕೆಲಸ ಮಾಡ್ತೀವಿ ಬೇಗ ಅಂದ್ರೂ ಟೈಮ್ ಆಗೇ ಆಗುತ್ತೆ. ಹೆಣ್ಮಕ್ಳ ಜೀವನ ಅಂದರೆ ಹೀಗೆ, ಏನು ಮಾಡೋದಕ್ಕೆ ಆಗೋದಿಲ್ಲ. ಇವತ್ತು ಶುಕ್ರವಾರ ಎಳ್ಳಮಾವಾಸ್ಯೆ ಬೇರೆ ಇತ್ತಲ್ವ, ಅದಕ್ಕೋಸ್ಕರ ಸ್ವಲ್ಪ ಪ್ರಸಾದ ಮಾಡ್ಕೊಂಡು ಬಿಡೋಣ ಅಂದ್ಬಿಟ್ಟಿದೆ, ಮಾಡ್ಕೊಳ್ತಾ ಇದ್ದೀನಿ. ಸುಮ್ಮನೆ ಯಾರೂ ತಿನ್ನೋದಿಲ್ಲ, ಅದಕ್ಕೋಸ್ಕರ ಸ್ವಲ್ಪನೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟಿದೆ. ಕೇಸರಿ ಬಾತ್ ಥರ ಅಂದರೆ ಸಜ್ಜಗ ಅಂತಾರೆ, ಇದು ಬೆಲ್ಲ ಹಾಕಿ ಮಾಡೋದು. ಇದು ಲಿಂಗಾಯತರು ತುಂಬ ಜಾಸ್ತಿ ಮಾಡ್ತಾರೆ. ಒಂದು ಪಾತ್ರೆಗೆ ಸ್ವಲ್ಪ ತುಪ್ಪ ಹಾಕಿ ದ್ರಾಕ್ಷಿ ಗೋಡಂಬಿ ಹುರ್ಕೊಂಡು, ರವೆ ಕೂಡ ಹಾಗೆ ಹುರ್ಕೊಂಡು ಅದಕ್ಕೆ ಸ್ವಲ್ಪ ಬಿಸಿನೀರು ಕಾಯ್ಸೋಕ್ಕಿಟ್ಟಿದೆ. ಬಿಸಿನೀರು ಹಾಕ್ಕೊಂಡು ಬೆಲ್ಲ ಹಾಕ್ಕೊಂಡು ಸ್ವಲ್ಪ ಏಲಕ್ಕಿ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಅದೇ ಸಜ್ಜಗ ಅಂತಾರೆ. ಇದು ಲಿಂಗಾಯತರು ತುಂಬ ಮಾಡ್ತಾರೆ. ಅವರಿಗೆ ದಿನ ನೈವೇದ್ಯಕ್ಕೆಲ್ಲ ಬೇಕಲ್ಲ, ಈ ರೀತಿ ಮಾಡ್ಕೊತಾರೆ. ಸಜ್ಜಗ ಅಂದ್ಬಿಟ್ಟಿದೆ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಹಾಲು ಹಾಕ್ಕೊಂಡು ಬಿಸಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನಿವಾಗ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಳ್ತಾ ಇದ್ದೀನಿ, ನೋಡ್ಬೋದು ನೀವಿಲ್ಲಿ. ದೇವ್ರ ಪಾತ್ರೆ ಎಲ್ಲ ತೊಳೆದಿದ್ದಾಯಿತು, ನೀಟಾಗಿ ತೊಳ್ಕೊಂಡು ಇವಾಗ ಗಂಧ ಹಚ್ಬಿಟ್ಟಿದೆ. ಅರಿಶಿನ ಕುಂಕುಮ ಇಟ್ಕೊಂಡು ದೀಪಕ್ಕೆ ಕೂಡ ಇಲ್ಲಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಬತ್ತಿ ಹಾಕ್ಬಿಟ್ಟಿದೆ, ಎಲ್ಲ ರೆಡಿ ಮಾಡ್ಕೊಳ್ತೀನಿ. ಕಳಸ ಇಡೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟೇ ಬೇಗ ನಾವು ಮಾಡ್ಕೊಳ್ತೀವಿ ಅಂದರೂ ಟೈಮ್ ಆಗೇ ಆಗುತ್ತೆ. ನನಗಿಲ್ಲೇ ಒಂದು 2 ಅವರ್ಸ್ ಆಯಿತು. ಅಂದರೆ 8:20ಯಿಂದ 10:20ವರೆಗೂ ಆಯಿತು. ಅಕ್ಷತೆ ಕಾಳು ಮಾಡಿಟ್ಕೊಳ್ತೀನಿ, ಅಂದರೆ ಮಾಡಿ ಒಂದು ಡಬ್ಬದಲ್ಲಿ ಹಾಕಿ ಇಟ್ಕೊಳ್ತೀನಿ. ಖಾಲಿಯಾಗಿತ್ತು, ಅದಕ್ಕೋಸ್ಕರ ಅದು ಮಾಡ್ಕೊಳ್ಳೋಣ ಅಂದ್ಬಿಟ್ಟಿದೆ, ಮಾಡಿ ಇಟ್ಕೊಂಡೆ. ಅಕ್ಷತೆ ಕಾಳು ಕೂಡ ಮಾಡಿಟ್ಕೊಂಡಿದ್ದಾಯಿತು. ದೇವ್ರ ಮುಂದೆ ದೀಪ ಹಚ್ಬಿಟ್ಟಿದೆ, ಪೂಜೆ ಮಾಡ್ಕೊಳ್ತೀನಿ ಸಿಂಪಲ್ಲಾಗಿ.
ಮಾಡ್ಕೊಳ್ತೀನಿ. ಎಳ್ಳಮಾವಾಸ್ಯೆ ಅಂತ ಹೇಳಿ ಜಾತ್ರೆ ಎಲ್ಲ ಮಾಡ್ತಾರೆ ತೀರ್ಥಹಳ್ಳಿಯಲ್ಲಿ. ಎಳ್ಳಮಾವಾಸ್ಯೆ ಜಾತ್ರೆ ಇರುತ್ತೆ, ತುಂಬ ಚೆನ್ನಾಗೇ ಮಾಡ್ತಾರೆ. ನಾನು ಕೂಡ ಒಂದು ಸರಿನೂ ಹೋಗಿಲ್ಲ, ನೋಡಿಲ್ಲ, ಆದರೆ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಕೇಳಿದ್ದೀನಿ. ಇವತ್ತು ಎಳ್ಳಮಾವಾಸ್ಯೆ ಇತ್ತಲ್ವ, ಅದಕ್ಕೋಸ್ಕರ ನಾನು ಪೂಜೆ ಕೂಡ ಶುಕ್ರವಾರನೂ ಆಗಿತ್ತು, ಪೂಜೆ ಕೂಡ ಮಾಡ್ಕೊಂಬಿಡೋಣ ಅಂದ್ಬಿಟ್ಟಿದೆ. ಎಲ್ಲ ನೀಟಾಗಿ ಪೂಜೆ ಮಾಡ್ಕೊಂಡಿದ್ದಾಯಿತು. ಇವಾಗ ನಾನು ಹೂವೆಲ್ಲ ಇಟ್ಬಿಟ್ಟಿದ್ದೆ, ಪೂಜೆ ಮಾಡ್ಕೊತೀನಿ. ನೋಡ್ಬೋದು, ಪ್ರಸಾದವನ್ನು ಇಟ್ಟು ಪೂಜೆ ಮಾಡ್ಕೊತೀನಿ. ತುಂಬ ಚೆನ್ನಾಗಿತ್ತು ಪ್ರಸಾದ. ಅಲ್ಲಿ ಎಳ್ಳಮಾವಾಸ್ಯೆ ಜಾತ್ರೆ ಅಂತ ಜಾತ್ರೆ ಮಾಡ್ತಾರೆ ತೀರ್ಥಹಳ್ಳಿಯಲ್ಲಿ, ತುಂಬ ಚೆನ್ನಾಗೇ ಮಾಡ್ತಾರೆ. ಇಲ್ಲಿ ಪೂಜೆ ಕೂಡ ಮಾಡ್ಕೊಂಡಿದ್ದಾಯಿತು. ನಾನು ಪೂಜೆ ಎಲ್ಲ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ಆಚೆ ಕಡೆಯೂ ಬಾಗಿಲಿಗೆ, ಸೂರ್ಯಂಗೆ, ತುಳಸಿಗೆ ಎಲ್ಲ ಪೂಜೆ ಮಾಡಿಕೊಂಡು ಬಂದಿದ್ದಾಯಿತು. ಎಲ್ಲದನ್ನು ನಾನು ವೀಡಿಯೋ ತೊಗೊಳಕ್ಕಾಗಲಿಲ್ಲ. ನಾನು ವೀಡಿಯೋ ಮಾಡ್ಕೊತ ಮತ್ತು ಪೂಜೆ ಮಾಡ್ಕೊತ ಅಂತ ಅಂದರೆ ತುಂಬ ಲೇಟ್ ಆಗುತ್ತೆ. ಯಾರಾದರೂ ವೀಡಿಯೋ ಮಾಡೋರಿದ್ದರೆ ತುಂಬ ನನಗೆ ಈಸಿ ಆಗುತ್ತೆ. ಆದರೆ ಎಲ್ಲದೂ ಒಬ್ಬಳೇ ಮಾಡ್ಕೋಬೇಕಂದ್ರೆ ಕಷ್ಟ ಆಗುತ್ತೆ. ಇವಾಗ ಪೂಜೆ ಮುಗಿಸಿ ನಾನು ಕೂಡ ಬ್ರೇಕ್ಫಾಸ್ಟು ಮುಗಿಸಿದ್ದಾಯಿತು. ಇವಾಗ ನೋಡ್ಬೋದು, ಎಲ್ಲ ಪಾತ್ರೆಗಳೆಲ್ಲ ಹಾಗೆ ಇದೆ, ಇನ್ನು ಅಡುಗೆ ಆಗಬೇಕು. ಸಿಂಪಲ್ಲಾಗಿ ರಸಮ್ ಅನ್ನ ಮಾಡ್ಕೊಂಡ್ಬಿಡ್ತೀನಿ ಇವತ್ತು. ಮಧ್ಯಾಹ್ನಕ್ಕೆ ರಸಮ್ ಅನ್ನ ಮಾಡ್ಕೊಂಡಿದ್ದೆ. ಪಾತ್ರೆಗಳೆಲ್ಲ ಇತ್ತಲ್ಲ, ಎಲ್ಲ ತೊಳ್ಕೊಂಬಿಡೋಣ ಅಂದ್ಬಿಟ್ಟಿದೆ. ಬೇಗ ಬೇಗ ಪಾತ್ರೆ ತೊಳ್ಕೊಳ್ತಾ ಇದ್ದೀನಿ. ಹಾಗೆ ಈ ಹಿಟ್ಟು ಹಾಕಿಸ್ಕೊಬಂದಿದ್ವಿ, ಗೋಧಿ ಹಿಟ್ಟು ಮತ್ತು ಕಡಲೆ ಹಿಟ್ಟು. ನಾವು ಹಿಟ್ಟು ಪ್ಯಾಕೆಟ್ ಹಿಟ್ಟು ತರೋದಿಲ್ಲ, ಗೋಧಿ ತಗೊಬಂದು ಬೀಸಿಸ್ತೀವಿ. ಬೀಸಿ ಅದನ್ನು ಜರಡಿ ಹಿಡಿದು ಬಾಕ್ಸಲ್ಲಿ ತುಂಬಿಟ್ಕೊಳ್ತೀವಿ. ಎಲ್ಲ ಖಾಲಿಯಾಗಿತ್ತು, ನಿನ್ನೆ ಹೋಗ್ಬಿಟ್ಟಿದೆ, ಬೀಸ್ಕೊಬಂದಿದ್ವಿ, ಮಿಲ್ಗೆ ಹಾಕಿಸ್ಕೊಬಂದಿದ್ವಿ ಹಿಟ್ಟು. ಅದಕ್ಕೋಸ್ಕರ ಇವತ್ತು ಡಬ್ಬ ಎಲ್ಲ ತೊಳೆದಿಟ್ಟು ಹಾಕ್ಕೊಂಬಿಡೋಣ ಅಂದ್ಬಿಟ್ಟಿದೆ. ಡಬ್ಬ ಎಲ್ಲ ನಾನು ವಾಶ್ ಮಾಡಿ ಬಿಸಿಲಲ್ಲಿ ಇಟ್ಕೊತೀನಿ. ಇಲ್ಲಿ ಪಾತ್ರೆ ಕೂಡ ತೊಳ್ಕೊಳ್ತಾ ಇದ್ದೀನಿ. ಈ ಚಳಿಗೆ ಪಾತ್ರೆ ತೊಳೆಯೋದು ಒಂಥರ ಕಷ್ಟ ಅಂತಲೇ ಹೇಳ್ಬೋದು, ಆದರೆ ಏನು ಮಾಡೋಕ್ಕಾಗಲ್ಲ, ಪಾತ್ರೆ ತೊಳಿಲೇಬೇಕು. ನಾನಿವಾಗ ಇಲ್ಲಿ ಪಾತ್ರೆ ಎಲ್ಲ ತೊಳ್ಕೊಂಡು ಕಿಚನ್ ಕೂಡ ಕ್ಲೀನ್ ಮಾಡ್ಕೊಳ್ತೀನಿ. ಕಿಚನ್ ಎಷ್ಟೇ ಕ್ಲೀನ್ ಮಾಡಿದ್ರೂ ಗಲೀಜಾಗ್ತಾನೆ ಇರುತ್ತೆ. ಅಡುಗೆ ಮನೆಯಲ್ಲಿ ಎಷ್ಟು ನಾವು ಕೆಲಸ ಎಷ್ಟೊತ್ತು ನಾವು ಇರ್ತೀವಿ ಅಷ್ಟೊತ್ತು ಗಲೀಜಾಗ್ತಾನೆ ಇರುತ್ತೆ. ಅಡುಗೆ ಮನೇಲಿ ಇಲ್ಲ ಅಂದರೆ ಮಾತ್ರ ಕ್ಲೀನ್ ಇರೋದು. ಅಂದರೆ ಕ್ಲೀನ್ ಮಾಡಿಟ್ಟು ನಾವು ಆಚೆ ಕಡೆ ಹೋದ್ರೇ ಕ್ಲೀನ್ ಇರೋದು. ಅಡುಗೆ ಮಾಡ್ತಾ ಇರಬೇಕು, ಕ್ಲೀನ್ ಮಾಡ್ತಾನೆ ಇರಬೇಕು ಬೆಳಗ್ಗೆಯಿಂದ ಸಂಜೆವರೆಗೂ, ಏನು ಮಾಡೋಕ್ಕಾಗಲ್ಲ. ಇವಾಗ ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಡಿತ್ತು ಆಯಿತು. ಈಗ ನೋಡ್ಬೋದು, ಡಬ್ಬ ಬಿಸಿಲಿಗೆ ಇಟ್ಟಿದ್ದೀನಿ. ಬಿಸಿಲಿಗಿಟ್ಟು ಬಂದೆ. ಇವಾಗ ನಾಳೆಗೇನು ನಾಷ್ಟ ಮಾಡೋದು ಅಂದ್ಬಿಟ್ಟಿದೆ ಯೋಚನೆ ಮಾಡ್ತಾಯಿದ್ದೆ. ಸರಿ ಆಯಿತು, ದೋಸೆ ಮಾಡೋಣ ಅಂದ್ಬಿಟ್ಟಿದೆ. ನಾನಿಲ್ಲಿ ದೋಸೆಗೆ ಅಕ್ಕಿ ನೆನೆ ಹಾಕ್ತಾಯಿದ್ದೀನಿ. ಅಂದರೆ ಅಕ್ಕಿ ಸ್ವಲ್ಪ ಅದು ಎಲ್ಲ ಏನಾದರೂ ಇರುತ್ತೇನೋ ಅಂತ ಆರಿಸಿ ನೋಡಿಬಿಟ್ಟಿದೆ, ಹಾಕಿದ್ದೀನಿ. ಉದ್ದಿನಬೇಳೆ, ಮೆಂತೆ, ಅಕ್ಕಿ ಹಾಕ್ಬಿಟ್ಟಿದೆ. ಇದೊಂದು 2 ಸಲ ವಾಶ್ ಮಾಡಿ ನೀರು ಹಾಕಿ ನೆನೆ ಹಾಕಿ ಇಡ್ತೀನಿ. ಸಂಜೆಗೆ ರುಬ್ಬಬೇಕಾಗುತ್ತೆ. ಇದು ಕಡಲೆ ಹಿಟ್ಟು ನೋಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲೇ ಬೀಸಿ ಬಜ್ಜಿ ಮಾಡಿದ್ರೆ ಆ ಹಿಟ್ಟಲ್ಲಿ ಬೋಂಡ ತುಂಬ ಚೆನ್ನಾಗಿ ಬರುತ್ತೆ. ಅಂಗಡಿ ಹಿಟ್ಟಿಗಿಂತಲೂ ಮನೆ ಹಿಟ್ಟೆ ತುಂಬ ಚೆನ್ನಾಗಿರುತ್ತೆ ಬೀಸಿಸಿದ್ದು. ಇಲ್ಲಿ ಗೋಧಿ ಹಿಟ್ಟು, ನಾನಿಲ್ಲಿ ಗೋಧಿ ಹಿಟ್ಟು ಕೂಡ ಜರಡಿ ಹಿಡ್ಕೊಂಡಿದ್ದಾಯಿತು. ತುಂಬ ಅಂದರೆ ಒಂದು 12 kg ಗೋಧಿ ಇತ್ತು. ಅಷ್ಟನ್ನು ಬೀಸಿಸ್ಕೊಬಂದು ಇವಾಗ ಜರಡಿ ಹಿಡಿದು ಬಾಕ್ಸಲ್ಲಿ ತುಂಬಿ ಇಟ್ಕೊಳ್ತೀವಿ. ನಮಗಿದು ಒನ್ ಮಂತ್ ಮೇಲೆ 1 ವೀಕು ಈ ರೀತಿ ಬರುತ್ತೆ. ಅಂದರೆ ಡೈಲಿ ನಾವು ಚಪಾತಿ ಮಾಡೇ ಮಾಡ್ತೀವಿ. ಡೈಲಿ ನೈಟು ಚಪಾತಿ ಬೇಕೇ ಬೇಕು ಮತ್ತು ಮಾರ್ನಿಂಗು ಚಪಾತಿ ಮಾಡ್ತೀವಿ. ಚಪಾತಿ ತುಂಬ ಮಾಡೋದ್ರಿಂದ ನಮಗೆ ಹಿಟ್ಟು ಬೇಕು. ಇಲ್ಲಿ ನಮ್ಮ ನಾದಿನಿಯವ್ರಿಗೂ ಒಂದು ಡಬ್ಬ ಹಿಟ್ಟು, ಅವ್ರಿಗೂ ಕೂಡ ಜರಡಿ ಹಿಡಿದು ಡಬ್ಬ ತುಂಬಿಟ್ಕೊಟ್ಟೆ. ನಮಗೂ ಇಟ್ಕೊಂಡೆ. ಸರಿ, ಮಧ್ಯಾಹ್ನ ಊಟ ರಸಮನ್ನು ತಿಂದುಬಿಟ್ಟಿದೆ. ಇವಾಗ ನನ್ನ ಮಗನಿಗೆ ಹೋಗಿ ಕರ್ಕೊಬಂದಿದ್ದಾಯಿತು. ಕರ್ಕೊಬಂದು ಸ್ವಲ್ಪ ಬಟ್ಟೆ ಇತ್ತು, ಬಟ್ಟೆ ಐರನ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟಿದೆ, ಮಾಡ್ಕೊಳ್ತಾ ಇದ್ದೀನಿ. ಬಟ್ಟೆಗಳು ಇದ್ದೇ ಇರುತ್ತೆ, ಐರನ್ ಮಾಡೋವು ಏನಾದ್ರು ಒಂದಿಷ್ಟಿಷ್ಟು ಐರನ್ ಮಾಡ್ಕೊಳ್ತಾ ಇರ್ತೀನಿ ಅವಾಗವಾಗ. ಬಟ್ಟೆ ಎಲ್ಲ ಐರನ್ ಮಾಡ್ಕೊಂಡಿದ್ದಾಯಿತು. ಸಂಜೆ ಹಾಗೆ ಹೋಯಿತು. ಅಷ್ಟರಲ್ಲಿ ಮತ್ತೆ ದೇವ್ರ ಮುಂದೆ ದೀಪ, ಅಂದರೆ ದೀಪ ಹೊಚ್ಚಿದ್ದ ಹಾಗೆ ಇತ್ತು. ಊದಿನ ಕಡ್ಡಿ ಬೆಳಗ್ಬಿಟ್ಟಿದೆ. ನಮಸ್ಕಾರ ಮಾಡ್ಕೊಂಡು ಬಂದೆ. ನಮ್ಮ ಮಾವಗೆ ಹಾಲು ಕೊಟ್ಟು ಬಂದು ಇವಾಗ ದೋಸೆ ಹಿಟ್ಟು ರುಬ್ಕೊಳ್ತಾ ಇದ್ದೀನಿ. ದೋಸೆ ಹಿಟ್ಟು ರುಬ್ಕೊಂಡು ಸಂಜೆಗೆ ಚಪಾತಿ ಪಲ್ಯ ಮಾಡ್ಕೊಳ್ಳೋಣ ಅಂದ್ಬಿಟ್ಟಿದೆ. ಕಡಲೆಕಾಳು ಮತ್ತು ಬೀಟ್ರೂಟು ಹಾಕ್ಬಿಟ್ಟಿದೆ. ನಾನು ಪಲ್ಯ ಮಾಡ್ಕೊಳ್ತೀನಿ. ಕಡಲೆಕಾಳು ಇವಾಗ ಬೇಯಿಸೋಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದು ನೆನೆ ಹಾಕಿ ಇಟ್ಟಿದ್ದೆ, ಬೆಳಗ್ಗೆನೆ ನೆನೆಸಿ ಇಟ್ಟಿದ್ದೆ. ಇವಾಗ ಒಂದು ಸರಿ ವಾಶ್ ಮಾಡಿ ಇವಾಗ ಕಡಲೆಕಾಳನ್ನು ಎಲ್ಲ ಬೇರೆ ಪಾತ್ರೆಗೆ ಹಾಕ್ಬಿಟ್ಟಿದೆ. ಸ್ವಲ್ಪ ನೀರು ಹಾಕ್ಬಿಟ್ಟಿದೆ. ಬಾಯ್ಲ್ ಮಾಡೋಕ್ಕೆ ಇಟ್ಕೊಳ್ತೀನಿ. ಚೆನ್ನಾಗೇ ಬಾಯ್ಲ್ ಆಗಬೇಕು. ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡು ಬಾಯ್ಲ್ ಮಾಡ್ಕೊಳ್ಬೇಕು. ಇವಾಗ ದೋಸೆ ಹಿಟ್ಟೆಲ್ಲ ರುಬ್ಕೊಂಡಿದ್ದಾಯಿತು. ಇಲ್ಲಿ ಇವಾಗ ಇದು ಮೇಲ್ಗಡೆ ಬೇಯಿಸಿ ಮೇಲ್ಗಡೆ ಒಂಥರ ನೊರೆ ಥರ ಬರುತ್ತಲ್ಲ, ಅದನ್ನು ತೆಗೆದು ಹಾಕ್ತಾಯಿದ್ದೀನಿ. ತೆಗೆದು ಹಾಕ್ಬಿಟ್ಟಿದೆ. ಮತ್ತೆ ನೋಡಿ ಇಷ್ಟು ಪಾತ್ರೆ, ಅದು ಅಲ್ಲಿ ಕಡಲೆಕಾಳು ಬೇಯ್ಸೋಕೆ ಇಟ್ಕೊಂಡು ಇಷ್ಟು ಪಾತ್ರೆ ಇದ್ದು ಮತ್ತೆ ಪಾತ್ರೆ ತೊಳ್ಕೊಂಬಿಡೋಣ. ಸ್ವಲ್ಪ ಸ್ವಲ್ಪ ಇದ್ದಾಗೆ ತೊಳ್ಕೊಂಡ್ರೆ ಅಷ್ಟು ಕಷ್ಟ ಅನಿಸೋದಿಲ್ಲ. ಸರಿ ಆಯಿತು, ತೊಳ್ಕೊಂಬಿಡೋಣ ಅಂದ್ಬಿಟ್ಟಿದೆ. ಪಾತ್ರೆ ಕೂಡ ತೊಳ್ಕೊಂಡಿದ್ದಾಯಿತು. ನಮ್ಮ ಮನೆಯವರು ಸ್ವಲ್ಪ ಕೆಲಸ ಇದೆ, ನಾನು ಆಚೆ ಹೋಗಬೇಕು ಅಂದರು. ಸರಿ ಆಯಿತು, ಶಾವಿಗೆ ಉಪ್ಪಿಟ್ಟು ಮಾಡು ಅಂದರು. ಅವರಿಗೆ ಶಾವಿಗೆ ಉಪ್ಪಿಟ್ಟು ಮಾಡೋದಕ್ಕೆ ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಕಡಲೆಕಾಳು ಕೂಡ ಬೆಂದಿದ್ದಾಯಿತು. ಉಪ್ಪಿಟ್ಟು ಮಾಡೋಕ್ಕೆ ಇಟ್ಕೊಂಡು ಇವಾಗ ಉಪ್ಪಿಟ್ಟು ಕೂಡ ರೆಡಿ ಆಯಿತು. ಇಲ್ಲಿ ಒಗ್ಗರಣೆಗೆ ಅಂದರೆ ಕಡಲೆಕಾಳು, ಕ್ಯಾರೆಟು ಒಗ್ಗರಣೆಗೆ ಈರುಳ್ಳಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಮತ್ತು ಒಂದು ಬೀಟ್ರೋಟು ತುರ್ಕೊಳ್ತಾ ಇದ್ದೀನಿ. ತುರ್ಕೊಂಡ್ಬಿಟ್ಟಿದೆ, ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಉಪ್ಪಿಟ್ಟು ನೋಡ್ಬೋದು, ಶಾವಿಗೆ ಉಪ್ಪಿಟ್ಟು ರೆಡಿ ಆಯಿತು. ಬಾಕ್ಸಿಗೆ ಹಾಕ್ಬಿಟ್ಟಿದೆ, ಅವ್ರಿಗೆ ಕೊಟ್ಟೆ. ಅವರು ಹೊರಟರು ಕೆಲಸಕ್ಕೆ.
ಇವಾಗ ಒಂದು ಬಾಣಲೆ ಇಟ್ಕೊಂಡು ಇದಕ್ಕೆ ಎಣ್ಣೆ ಹಾಕ್ಬಿಟ್ಟಿದೆ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ ಹಾಕ್ಬಿಟ್ಟಿದೆ. ಕಡಲೆಬೇಳೆ ಬೇಕಂದರೆ ಕಡಲೆಬೇಳೆ ಹಾಕ್ಕೋಬೋದು. ಕರ್ಬೇವಿನ ಸೊಪ್ಪು, ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಫ್ರೈ ಮಾಡಿಕೊಂಡು ಮತ್ತು ಬೀಟ್ರೋಟ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಎಣ್ಣೆಯಲ್ಲೇ ರುಚಿಗೆ ಉಪ್ಪು ಎಷ್ಟು ಬೇಕೋ ಅಷ್ಟು ಉಪ್ಪು, ಕಡಲೆಕಾಳಿಗೂ ಉಪ್ಪು ಹಾಕಿರ್ತೀವಿ ನೋಡಿ ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡು ಇವಾಗ ಬೆಂದಿರೋ ಕಡಲೆಕಾಳು ಹಾಕ್ಕೊಂಡು ಅದು ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಸ್ವಲ್ಪ ಬೇಯಿಸ್ಕೊಂಡ್ರೆ ಒಂದು 5 ಮಿನಿಟ್ಸು ಬೇಯಿಸ್ಕೊಂಡ್ರೆ ಪಲ್ಯ ಚೆನ್ನಾಗಿ ರೆಡಿ ಆಗುತ್ತೆ. ಇದಕ್ಕೆ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ರೆಡಿ ಆಯಿತು. ಇಲ್ಲಿ ಚಪಾತಿ ಪಲ್ಯ ರೆಡಿ ಆಯಿತು. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರಿಗೆಲ್ಲ ವೀಡಿಯೋ ಇಷ್ಟ ಆಯಿತು ಅಂದ್ಬಿಟ್ಟಿದೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಹೇಗಿತ್ತು ಇವತ್ತಿನ ವಿಡಿಯೋ ಅಂದ್ಬಿಟ್ಟಿದೆ ಕಮೆಂಟಲ್ಲಿ ತಿಳಿಸಿ. ಹೇಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ನೋಡ್ಬೋದು ನೀವಿಲ್ಲಿ ನೈಟ್ ಊಟಕ್ಕೆ ಚಪಾತಿ ಪಲ್ಯ, ಬೀಟ್ರೂಟ್ ಪಲ್ಯ, ಬೀಟ್ರೂಟು ಕಡಲೆಕಾಳು ಹಾಕಿ ಪಲ್ಯ ಮಾಡಿದ್ದು ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಇವಾಗ ಮತ್ತೆ ಇಷ್ಟು ಪಾತ್ರೆ ಇದೆ ಅಂದರೆ ಎಲ್ಲ ಊಟ ಎಲ್ಲ ಮುಗಿದ್ರ ಮೇಲೆ ಶೆಲ್ಫೆಲ್ಲ ಕ್ಲೀನ್ ಮಾಡಿಕೊಂಡು ಇಷ್ಟು ಪಾತ್ರೆ ಇಲ್ಲದೆ ಎಲ್ಲ ವಾಶ್ ಮಾಡಿ ಇಟ್ಕೊಳ್ತೀನಿ. ರಾತ್ರಿಯೇ ಶೆಲ್ಫ್ ಕೂಡ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ತೀನಿ. ಸ್ವಲ್ಪ ತರಕಾರಿ ಎಲ್ಲ ತೊಗೊಬಂದಿದ್ರು, ಅಂದರೆ ಅವರೆಕಾಳು ಎಲ್ಲ ತೊಗೊಬಂದಿದ್ರು, ಬಿಡಿಸಿಟ್ಟಿದ್ರು. ಅದು ಬಾಕ್ಸ್ಗೆಲ್ಲ ಹಾಕಿ ಎತ್ತಿಟ್ಕೊಳ್ತಾ ಇದ್ದೀನಿ. ತರಕಾರಿ ಎಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ ಫ್ರಿಜ್ಜಲ್ಲಿ. ಕರ್ಬೇವಿನ ಸೊಪ್ಪೆಲ್ಲ ಇತ್ತು, ಎಲ್ಲ ಎತ್ತಿಟ್ಕೊಂಡು ಇವಾಗ ನನಗೆ ರಾತ್ರಿ ಮಲಗುವಾಗ ನೈಟು ಒಂದು ಬಿಸಿನೀರು ಕುಡಿತೀನಿ ಒಂದು ಗ್ಲಾಸು. ಅಂದರೆ ತುಂಬ ಬಿಸಿ ಇರಲ್ಲ, ಸ್ವಲ್ಪ ಬೆಚ್ಚಗಿರುತ್ತೆ, ಆ ರೀತಿ ನೀರು ಕುಡಿತೀನಿ. ಅದಕ್ಕೋಸ್ಕರ ಬಿಸಿನೀರು ಇಟ್ಕೊಳ್ತಾ ಇದ್ದೀನಿ. ಇಟ್ಕೊಂಡ್ಬಿಟ್ಟಿದೆ. ಇವಾಗ ಒಂದು ಗ್ಲಾಸ್ ಬಿಸಿನೀರು ಕೂಡ ರೆಡಿ ಆಯಿತು. ಓಕೆ, ಇವತ್ತಿನ ವಿಡಿಯೋ ಅಂದರೆ ಸಾರಿ ಇವತ್ತಿನ ಲಾಗು ಇಷ್ಟ ಆಗಿತ್ತು. ಸಿಗ್ತೀನಿ ನೆಕ್ಸ್ಟ್ ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇವತ್ತಿನ ವಿಡಿಯೋ ಹೇಗಿತ್ತು ಅಂದ್ಬಿಟ್ಟಿದೆ ಕಮೆಂಟಲ್ಲಿ ತಿಳಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗ್ತೀನಿ ನೆಕ್ಸ್ಟ್ ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.